ಒಂದು ಊರಿನಲ್ಲಿ 87 ವಯಸ್ಸಲ್ಲಿ ರಾಮು ಎನ್ನುವ ಆಡನ್ನು ಮೇಯಿಸುವವನಿದ್ದ. ಅವನಿಗೆ ತುಂಬಾ ವಯಸ್ಸಾದರೂ ತುಂಬಾ ಬುದ್ಧಿವಂತ. ಅದರಿಂದ ಆ ಊರಲ್ಲಿರುವ ಜನರೆಲ್ಲ ಅಧಿಕ ಕೂಲಿಯನ್ನು ಕೊಡ್ತೀವಿ, ನಮ್ಮ ಆಡುಗಳನ್ನು ಮೇಯಿಸಿ ಅಂತ ಎಷ್ಟೇ ಹೇಳಿದ್ರು ಅವರು ಕೇಳ್ತಾ ಇರ್ಲಿಲ್ಲ. ಆದ್ರೆ ಆ ಊರಲ್ಲಿರುವ ದೊಡ್ಡ ಮನುಷ್ಯನಾದ ಸಿಂಗಯ್ಯ ಹೇಳಿದ್ರೆ ಮಾತ್ರ ಅವರು ಕೊಡುವ ಕೆಲಸವನ್ನು ರಾಮು ಮಾಡ್ತಾ ಇದ್ದ. ಪ್ರತಿದಿನ ಆಡುಗಳನ್ನು ಕರ್ಕೊಂಡೋಗಿ ಮೇಯಲು ಬಿಟ್ಟು ಅವುಗಳನ್ನು ಕರೆದುಕೊಂಡು ಮನೆಗೆ ಬರುವಾಗ ಅವುಗಳೆಲ್ಲ ಸರಿಯಾಗಿದೆಯಾ ಅಂತ ಲೆಕ್ಕವನ್ನು ಸರಿಯಾಗಿ ನೋಡಿ ಆ ನಂತರ ಕೊಟ್ಟಿಗೆಯಲ್ಲಿ ಕರ್ಕೊಂಬಂದು ಕಟ್ತಾ ಇದ್ರು. ಇದರಿಂದ ಸಿಂಗಯ್ಯನಿಗೆ ರಾಮು ಅಂದ್ರೆ ತುಂಬಾನೇ ಪ್ರೀತಿ. ಅಯ್ಯ, ಏನ್ ರಾಮು, ಹಣ ಏನಾದ್ರೂ ಬೇಕಾ? ಅಯ್ಯ, ಹಣ ಏನು ಬೇಡ ಅಯ್ಯ, ನನಗೆ ವಯಸ್ಸಾಯ್ತು, ಇನ್ಮುಂದೆ ನನಗೆ ಆಡುಗಳನ್ನ ಮೇಯ್ಸಕ್ಕಾಗಲ್ಲ. ವಯಸ್ಸೆಷ್ಟು? 85 ತಾನೇ? ಹೌದಯ್ಯ, ನೀವು ದೊಡ್ಡ ಮನ್ಸು ಮಾಡಿ ನನ್ನ ಮೊಮ್ಮಗನಾದ ಸುಧಾಕರ್ನ ಆಡು ಕಾವಲುಗಾರನಾಗಿ ತಗೊಂಡ್ರೆ ನನಗೂ ಕೂಡ ತುಂಬಾ ಸಂತೋಷ ಆಗುತ್ತೆ. ಸರಿ ರಾಮು, ನಿನ್ನ ಮೊಮ್ಮಗನ್ನ ನನ್ನ ಹತ್ರ ಕೆಲ್ಸಕ್ಕಿಟ್ಕೋತೀನಿ. ನೀವು ಹೇಳಿ ನಾನು ಬೇಡ ಅಂತ ಹೇಳ್ತೀನಾ? ಆದ್ರೆ ವಯಸ್ಸಿರುವ ಹುಡುಗ ನನ್ನಂತಹ ಬುದ್ಧಿವಂತಿಕೆ ಅವನಿಗೆ ಇರೋದಿಲ್ಲ ಅಂತ ತಾನೇ ಅಯ್ಯ ನೀವು ಆಲೋಚನೆ ಮಾಡ್ತಾ ಇದ್ದೀರಾ? ಹಾಗೆ ಮಾತ್ರ ಆಲೋಚನೆ ಮಾಡಬೇಡಿ. ನನ್ನ ಮೊಮ್ಮಗನಲ್ಲಿ ತುಂಬಾನೇ ಬದಲಾವಣೆಗಳಾಗಿದೆ. ಅವನು ನನ್ಕಿಂತ ಬುದ್ಧಿವಂತಯ್ಯ. ಇವಾಗ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ. ಸಂಬಳವನ್ನು ಸರಿಯಾಗಿ ತಗೊಂಬಂದು ವೈದೇಹಿ ಕೈಯಲ್ಲಿ ಕೊಡ್ತಾ ಇದ್ದಾನೆ. ಅವನು ನನ್ಕಿಂತ ಕೆಲಸ ಮಾಡ್ತಾನಯ್ಯ, ನನ್ನನ್ನು ನಂಬಿ. ಮೇಕೆಗಳನ್ನ ತುಂಬಾ ಭದ್ರವಾಗಿ ನೋಡ್ಕೋತಾನೆ. ಸರಿ, ನಿನ್ನ ಮೊಮ್ಮಗನಲ್ಲಿ ಆದ ಬದಲಾವಣೆಯನ್ನು ನಾನ್ ಕೂಡ ಕೇಳ್ದೆ. ಸರಿ, ಇವತ್ತೇ ಕರ್ಕೊಂಬರ್ತೀರಾ, ನಾಳೆ ಕರ್ಕೊಂಬರ್ತೀರಾ? ಅಯ್ಯ, ಕರ್ಕೊಂಬರ್ತೀನಯ್ಯ. ನೀವು ಮನೆಯಲ್ಲೇ ಇರ್ತೀರಾ, ಹೊರಗಡೆ ಹೋಗ್ತೀರಾ? ಇಲ್ಲ, ನಾನು ಮನೆಯಲ್ಲೇ ಇರ್ತೀನಿ. ಸರಿ ಅಯ್ಯ, ಸರಿ, ನಾನು ಇವಾಗ್ಲೇ ಹೋಗಿ ನನ್ನ ಮೊಮ್ಮಗನ ಕರ್ಕೊಂಬರ್ತೀನಿ. ರಾಮು ಸಿಂಗಯ್ಯನ ಬಳಿಯಿಂದ ಮೊಮ್ಮಗನನ್ನು ಕರೆದುಕೊಂಡು ಹೋಗಲು ಮನೆಗೆ ಬರ್ತಾ ಇದ್ರು. ಅಷ್ಟರಲ್ಲಿ ಹೊರಗಡೆ ಸುಧಾಕರ್ ಕೂತಿದ್ದ. ಏನ್ರಿ ತಾತಯ್ಯ, ಮೇಕೆಗಳ ಕಾವಲಿಗೋಸ್ಕರ ನಿಮ್ನ ಸಿಂಗಯ್ಯನ ಬಳಿ ಕೆಲ್ಸಕ್ಕೆ ಕರ್ಕೊಂಡೋಗ್ತೀನಿ ಅಂತ ಹೇಳಿದ್ರಿಂದ ನೀವ್ ಯಾಕೆ ಹೀಗೆ ಕೂತಿದ್ದೀರಾ? ಅದು ಏನಂದ್ರೆ, ನಾನು ಇದುವರೆಗೂ ತಾತಯ್ಯನ ಜೊತೆ ಮೇಕೆಗಳನ್ನ ಮೇಯಿಸ್ಲಿಕ್ಕೆ ಹೋಗೇ ಇಲ್ಲ. ಪಕ್ಕದಲ್ಲಿರುವ ಅಡವಿಯಲ್ಲಿ ಮೃಗಗಳು ಜಾಸ್ತಿ ಇದೆ ಅಂತೆ, ಕಳ್ಳರು ಕೂಡ ಜಾಸ್ತಿ ಇದ್ದಾರಂತೆ. ತಾತಯ್ಯ ಅವರ ಬುದ್ಧಿವಂತಿಕೆಯಿಂದ ಸರಿಯಾಗಿ ಕೆಲಸ ಮಾಡ್ತಿದ್ದೀನಿ ಅಂತ ತಾತಯ್ಯನೇ ಎಷ್ಟೋ ಸಲ ಹೇಳಿದ್ದಾರೆ. ತಾತಯ್ಯ ಹೇಳಿದ್ದು ಸರಿ ತಾನೇ? ಬುದ್ಧಿವಂತಿಕೆಯಿಂದ ಎಷ್ಟು ದೊಡ್ಡ ಅಪಾಯದಿಂದ ಬೇಕಾದ್ರೂ ತಪ್ಪಿಸ್ಕೋಬಹುದು. ಬುದ್ಧಿವಂತಿಕೆಯಿಂದ ಯಾವ ಕೆಲಸವನ್ನು ಬೇಕಾದ್ರೂ ಸುಲಭವಾಗಿ ಮಾಡ್ಬೋದು. ನೀವು ಕೂಡ ಬುದ್ಧಿವಂತರು ತಾನೇ? ಅದಕ್ಕೇನೆ ತಾತಯ್ಯ ಮೇಕೆಗಳನ್ನು ಮೇಯಿಸ್ಲಿಕ್ಕೆ ನೀವೇ ಸರಿಯಾದವರು ಅಂತ ಕೆಲಸ ಕೇಳಕ್ಕೆ ಹೋಗಿದ್ದಾರೆ. ಅಷ್ಟರಲ್ಲಿ ರಾಮು ಅಲ್ಲಿಗೆ ಬಂದ್ರು. ಸುಧಾಕರು, ಸುಧಾಕರು ಮೊಮ್ಮಗನೇ, ಎಲ್ಲೋ ಇದ್ದೀಯಾ?
ತಾತಯ್ಯನ ಧ್ವನಿ ಕೇಳಿದ ತಕ್ಷಣ ಮೊಮ್ಮಗ ಅವನ ಹೆಂಡತಿ ವೈದೇಹಿ ಹೊರಗೆ ಬಂದ್ರು. ಸುಧಾಕರ, ಯಜಮಾನ್ರು ನಿನ್ನ ಕರ್ಕೊಂಬರ್ಲಿಕ್ಕೆ ಹೇಳಿದ್ರು ಕಣೋ. ತಾತಯ್ಯ, ನಾನು ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಲ್ವಾ, ಇವಾಗ ಈ ಕೆಲ್ಸ ನನಗೆ ಮುಖ್ಯನಾ? ಕೂಲಿ ಕೆಲ್ಸ ಯಾವಾಗ್ಲೂ ಸಿಗಲ್ಲ ಕಣೋ. ಆದ್ರೆ ಈ ಕೆಲ್ಸ ಅಂದ್ರೆ ನೀನು ಸಾಯುವ ತನಕ ಮೇಕೆಗಳನ್ನ ಮೇಯಿಸ್ಕೊಂಡಿರ್ಬೋದು. ಯಾವುದಕ್ಕೂ ಯಾವಾಗ್ಲೂ ಯಾವ ತೊಂದ್ರೆನೂ ಬರಲ್ಲ. ಅದಕ್ಕೆ ಹೇಳ್ತಿದ್ದೀನಿ, ನಮಗೋಸ್ಕರ ಅಲ್ಲಿ ಅಯ್ಯ ಕಾಯ್ತಾ ಇರ್ತಾರೆ. ಹೀಗೆ ರಾಮಯ್ಯ ಸುಧಾಕರನನ್ನು ಕರೆದುಕೊಂಡು ಸಿಂಗಯ್ಯನ ಬಳಿ ಬಂದ್ರು. ಸಿಂಗಯ್ಯನಿಗೆ ಸುಧಾಕರ್ ನಮಸ್ಕಾರ ಹೇಳ್ದ. ಬಾಪಾ, ನಿನ್ ಬಗ್ಗೆ ನಿನ್ ತಾತಯ್ಯ ತುಂಬಾ ಹೆಮ್ಮೆಯಿಂದ ಹೇಳಿದರೆ. ಇನ್ನು ನನ್ನ ಮೇಕೆಗಳಿಗೆ ನೀನೇ ಕಾವಲುಗಾರ. ಇನ್ಮುಂದೆ ಈ ಕೆಲ್ಸನ ನೀನೇ ತಗೋಬೇಕು. ಇನ್ಮುಂದೆ ನಿನಗೆ ಯಾವ ಕಷ್ಟ ಬಾರದ ಹಾಗೆ ನಾನ್ ನೋಡ್ಕೋತೀನಿ. ಸರಿ ಅಯ್ಯ. ಹಾಗೆ ಅಂತ ಹೇಳಿದಾಗ ರಾಮಯ್ಯ ಮೊಮ್ಮಗನನ್ನು ಕರೆದುಕೊಂಡು ಮೇಕೆಗಳಿರುವ ಸ್ಥಳಕ್ಕೆ ಕರ್ಕೊಂಬಂದ್ರು. ಸುಧಾಕರ್ ಮೇಕೆಗಳನ್ನು ಲೆಕ್ಕ ಹಾಕಿದ. ಆ ನಂತರ ಅವುಗಳನ್ನು ಮೇಯಲು ಕರ್ಕೊಂಡು ಕಾಡಿಗೆ ಹೋದ. ಅಲ್ಲಿ ಹುಲಿಯ ಹೆಜ್ಜೆಯನ್ನು ನೋಡಿದ. ಅಯ್ಯೋ, ಇಷ್ಟೊಂದು ಹೆಜ್ಜೆಗಳು ಇದೆ ಅಂದ್ರೆ ಇಲ್ಲೇ ಎಲ್ಲೋ ಹುಲಿ ಸುತ್ತಾಡ್ತಾ ಇದೆ. ಈ ಮೇಕೆಗಳನ್ನ ನೋಡಿ ತಿನ್ಲಿಕ್ಕೆ ಇಲ್ಲೇ ಎಲ್ಲೋ ಅಡಗಿ ಕೂತಿದೆ ಅನ್ಸುತ್ತೆ. ಈ ಮೇಕೆಗಳನ್ನ ಈ ಹುಲಿ ಕೈಯಿಂದ ಹೇಗೆ ಕಾಪಾಡೋದು ಗೊತ್ತಾಗ್ತಾ ಇಲ್ವೇ, ಏನಾದ್ರೂ ಆಲೋಚನೆ ಮಾಡ್ಬೇಕು. ಹಾಗೆ ಅಂತ ಆಲೋಚನೆ ಮಾಡುತ್ತಾ ಮೇಲೆ ದೊಡ್ಡ ಮರವನ್ನು ನೋಡಿದ. ಹೀಗೆ ಸುಧಾಕರು ಅಲ್ಲೇ ಮೇಕೆಗಳನ್ನು ಮೇಯಲು ಬಿಟ್ಟು ಮರದ ಮೇಲೆ ಹತ್ತಿ ಸುತ್ತಮುತ್ತ ನೋಡಿದ. ಇಲ್ಲಿ ಎಲ್ಲೂ ಕೂಡ ಹುಲಿ ಕಾಣ್ತಾ ಇಲ್ಲ. ಆದ್ರೂ ನಾನು ಎಚ್ಚರಿಕೆಯಿಂದಿರ್ಬೇಕು. ಹೇಗೂ ನನ್ನ ಎಚ್ಚರಿಕೆಯಿಂದ ನಾನಿರ್ಬೇಕು. ಸರಿ, ಇವಾಗ್ಲೇ ಇಲ್ಲಿ ಒಂದು ಗುಂಡಿನ ತೆಗಿತೀನಿ. ಅದು ಗುಂಡಿ ಅಂತ ಕಾಣದ ಹಾಗೆ ಅದ್ರ ಮೇಲೆ ಎಲೆಗಳನ್ನ ಹಾಕ್ತೀನಿ. ಎಲ್ಲಾದ್ರೂ ನನ್ ಮೇಲೆ ದಾಳಿ ಮಾಡ್ಲಿಕ್ಕೆ ಹುಲಿ ಬಂದ್ರೆ ಆ ಗುಂಡಿಯ ಬಳಿ ಕರ್ಕೊಂಡೋಗ್ತೀನಿ. ಅವಾಗ ಗುಂಡಿಗೆ ಹುಲಿ ಬೀಳುತ್ತೆ. ಅಕಸ್ಮಾತ್ ಎಲ್ಲಾದ್ರೂ ಹುಲಿ ಬಂದ್ರೂ ಕೂಡ ಆ ಹೊಂಡದ ಬಳಿ ಕರ್ಕೊಂಡೋಗ್ತೀನಿ. ಹೀಗೆ ಮೇಲೆಯಿಂದ ಮೇಕೆಗಳನ್ನು ನೋಡಲಾರಂಭಿಸಿದ. ಮೇಕೆಗಳು ಅವುಗಳ ಪಾಡಿಗೆ ಮೇಯ್ತಾ ಇತ್ತು. ತಕ್ಷಣ ಅವನು ಮರದಿಂದ ಕೆಳಗೆ ಇಳಿದ. ಅದೇ ಕಾಡಿನಲ್ಲಿ ನಾಗರಾಜು, ಗೋವಿಂದು ಎನ್ನುವ ಇಬ್ಬರು ಕಳ್ಳರು ಮರದ ಕೆಳಗೆ ಅವಿತು ಕುಳಿತಿದ್ರು. ಲೇ ಗೋವಿಂದು, ಇವತ್ತು ನಾವು ಎದ್ದಗಳಿಗೆ ಸರಿ ಇಲ್ಲ ಅನ್ಸುತ್ತೆ. ಯಾಕೋ ಹಾಗೆ ಹೇಳ್ತಿದ್ದೀಯಾ? ಸ್ವಲ್ಪ ಹೊತ್ತು ತಾಳ್ಮೆಯಿಂದ ಇರೋ. ನಾವು ಯಾರನ್ನಾದ್ರೂ ಯಾಮರ್ಸ್ಲಿಕ್ಕೆ ನಮಗೆ ಒಬ್ಬ ಮುಟ್ಟಾಳ ಸಿಗದೆ ಹೋಗ್ಬಿಡ್ತಾನ. ಸ್ವಲ್ಪ ಹೊತ್ತು ತಾಳ್ಮೆಯಿಂದ ಇರೋ. ಹಾಗೆ ಅಂತ ಅವರಿಬ್ಬರು ಮಾತಾಡ್ತಾ ಇರುವಾಗ ಅವರ ದೂರದಲ್ಲಿ ಹುಲಿ ಹೋಗುವುದನ್ನು ಕಳ್ಳರಿಬ್ಬರು ನೋಡಿದ್ರು. ಹುಲಿಯನ್ನು ನೋಡಿ ಅವರಿಬ್ಬರು ಆಗ ಕಳ್ಳರು ಯಾವ ಶಬ್ದವನ್ನು ಮಾಡದೆ ಹಾಗೇನೆ ನಿಂತು ಬಿಟ್ರು. ಹುಲಿ ಅವರನ್ನು ದಾಟಿ ಮುಂದಕ್ಕೆ ಹೋಗಿ ಒಂದು ದೊಡ್ಡ ಬಂಡೆ ಕಲ್ಲಿನ ಮೇಲೆ ಹತ್ತಿ ಕಾಡಿನ ಸುತ್ತ ನೋಡಿತು. ಅದರ ಕಣ್ಣಿಗೆ ಮೇಕೆಗಳು ಕಂಡಿತು. ತಕ್ಷಣ ಜೋರಾಗಿ ಕಿರ್ಚಿಕೊಂಡಿತು. ಅಷ್ಟೇ, ಸುಧಾಕರ್ ಭಯದಲ್ಲಿ ನಡುಗಿ ಹೋದ. ಮೇಕೆಗಳೆಲ್ಲಾನು ಆ ಶಬ್ದವನ್ನು ನೋಡ್ತಾ ಇತ್ತು. ಅಯ್ಯೋ, ಈ ಹುಲಿ ಕಾಡೊಳಗೆ ಬಂದಿರುವ ಹಾಗಿದೆ. ಸರಿ, ನಾ ಬೇಗನೆ ಹಳ್ಳವನ್ನು ತೋಡ್ತೀನಿ. ಆನಂತರ ಅದರ ಮುಂದೆ ಮೇಕೆಗಳನ್ನ ನಿಲ್ಲಿಸ್ತೀನಿ. ಹುಲಿ ಮೇಕೆಗಳನ್ನ ನೋಡಿ ದಾಳಿ ಮಾಡಕ್ಕೆ ಬಂದಾಗ ಆ ಗುಂಡಿಯೊಳಗೆ ಖಂಡಿತವಾಗಿ ಬೀಳುತ್ತೆ. ಹಾಗೆ ಅಂತ ಆಲೋಚನೆ ಮಾಡಿ ಮರದ ಮೇಲೆ ಹೋಗಿ ನಿಂತು ನೋಡ್ದ. ಬಂಡೆಕಲ್ಲಿನ ಮೇಲೆ ಹುಲಿಯನ್ನು ನೋಡಿದ. ತಕ್ಷಣ ಹೇಗಾದ್ರೂ ಗುಂಡಿಯನ್ನು ತೋಡಬೇಕು ಅಂತ ಮರದಿಂದ ಕೆಳಗಿಳಿದು ಬಂದ. ಮೇಕೆಗಳನ್ನು ಕರೆದುಕೊಂಡು ಹಳ್ಳ ತೋಡಿರುವ ಮುಂದೆ ಬಂದು ನಿಂತ. ಹುಲಿ ಕೋಪದಿಂದ ಸುಧಾಕರ್ನನ್ನು ನೋಡಿತು. ಸುಧಾಕರ್ ಹುಲಿಯನ್ನು ನೋಡಿ ನಡುಗಿ ಹೋಗಿದ್ದ.
ಹುಲಿ ಕೂಡ ಸುಧಾಕರ್ನನ್ನು ಕೋಪದಿಂದ ನೋಡ್ತಾ ಇತ್ತು. ಒಂದೊಂದು ಅಡಿ ಹುಲಿ ಮೇಕೆಗಳ ಬಳಿ ಬರ್ತಾ ಇರುವಾಗ ಸುಧಾಕರ್ ಭಯದಿಂದ ನೋಡ್ತಾ ಇದ್ದ. ಮೇಕೆಗಳ ಬಳಿ ಬರ್ತಾ ಇದ್ದ ಹುಲಿ ಒಂದೊಂದು ಹೆಜ್ಜೆ ಇಟ್ಟು ಗುಂಡಿಯೊಳಗೆ ಬಿದ್ದಿತ್ತು. ಹುಲಿ ಗುಂಡಿಗೆ ಬಿದ್ದ ತಕ್ಷಣ ಸುಧಾಕರ್ ಗುಂಡಿಯನ್ನು ಮುಚ್ಚಿದ. ತಕ್ಷಣ ಗುಂಡಿಯ ಒಳಗಿಂದ ಹುಲಿ ಜೋರಾಗಿ ಕಿರುಚಲಾರಂಭಿಸಿತು. ಹೀಗೆ ಅವನ ಬುದ್ಧಿವಂತಿಕೆಯಿಂದ ಆ ದಿನ ಮೇಕೆಗಳನ್ನು ಕಾಪಾಡಿಕೊಂಡು ಮನೆಗೆ ಹೋಗಿ ಅವುಗಳನ್ನು ಕಟ್ಟಿಹಾಕಿ ಹೊರಟ. ನಡೆದ ವಿಚಾರವನ್ನು ತಾತನಿಗೂ ವೈದೇಹಿಗೂ ಹೇಳಿದ. ಹಾಗೆ ಮಾಡಿದ್ರೆ ಹುಲಿ ಹಸಿವಿನಿಂದ ಸತ್ತೋಗುತ್ತೆ ಕಣೋ. ಹುಲಿನ ನಾನೇಗೆ ಸಾಯ್ಲಿಕ್ಕೆ ಬಿಡ್ತೀನಿ ತಾತಯ್ಯ? ಆ ಹುಲಿಗೆ ಹಣ್ಣು ಹಂಪಲ್ನ ಕೊಟ್ಟು ತಿನ್ಸ್ಲಿಕ್ಕೆ ಕಲಿಸ್ತೀನಿ. ಹುಲಿ ಎಲ್ಲಾದ್ರೂ ಹಣ್ಣು ಹಂಪಲು ತಿನ್ನುತ್ತಾ? ಹಸಿವು ತಡ್ಕೊಳಕ್ಕಾಗದೆ ಹುಲಿ ಕೂಡ ಅವುಗಳನ್ನ ತಿನ್ನುತ್ತೆ. ಪರವಾಗಿಲ್ಲ ಕಣೋ, ನಿನ್ನ ಬುದ್ಧಿವಂತಿಕೆ ಚೆನ್ನಾಗಿದೆ. ಸರಿಯಪ್ಪ, ಹುಲಿಗೋಸ್ಕರ ಹೀಗೆ ಮಾಡ್ದೆ. ಕಾಡಲ್ಲಿ ಕಳ್ಳರು ಕೂಡ ಇರ್ತಾರೆ, ಹುಷಾರಾಗಿರು. ಅವ್ರಿಗೂ ಏನಾದ್ರೂ ಬುದ್ಧಿನ ಕಲಿಸ್ತೀರಲ್ವಾ? ಕಲಿಸ್ತೀನಿ ವೈದೇಹಿ. ಆ ದಿನ ಮೂವರು ಊಟ ಮಾಡಿ ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ಸುಧಾಕರ್ ಮೇಕೆಗಳನ್ನು ಕರೆದುಕೊಂಡು ಒಂದು ಕೆಂಪು ಬಟ್ಟೆಯಲ್ಲೇ ಕಲ್ಲುಗಳನ್ನು ಕಟ್ಟಿಕೊಂಡು ಹೋದ. ಕಳ್ಳರು ಸುಧಾಕರ್ನನ್ನು ನೋಡಿ ಮೇಕೆಗಳನ್ನು ಮೇಯಿಸ್ತಾ ಇರುವುದನ್ನು ನೋಡಿ, ಲೇ, ಅವನು ಒಬ್ಬನೇ ಇದ್ದಾನೆ, ಅವನನ್ನು ಹೇಗಾದ್ರೂ ಗದರಿಸಿ ಆ ಮೇಕೆಗಳನ್ನ ಎರಡು ಎತ್ಕೊಂಡೋಗೋಣ. ಸರಿ ಕಣೋ, ಬಾರೋ ಹೋಗೋಣ. ಹಾಗೆಂತ ಅವರಿಬ್ಬರು ಸುಧಾಕರನ ಬಳಿ ಬಂದ್ರು. ಸುಧಾಕರ್ ಕಳ್ಳರನ್ನು ನೋಡಿದ. ಏಯ್, ಮರ್ಯಾದೆಯಿಂದ ನಿನ್ನ ಮೇಕೆಗಳನ್ನ ಕೊಟ್ಬಿಡು. ಆವಾಗ ಸುಧಾಕರ್ ಅವನ ಬುದ್ಧಿವಂತಿಕೆಯನ್ನು ಉಪಯೋಗಪಡಿಸಿ, ಸರಿ ಸರಿ, ನನ್ನ ಏನು ಮಾಡಬೇಡಿ, ಎಷ್ಟು ಮೇಕೆಗಳನ್ನ ಬೇಕಾದ್ರೂ ಕರ್ಕೊಂಡೋಗ್ಬಿಡಿ, ಆದ್ರೆ ನನ್ನ ಕೈಯಲ್ಲಿರುವ ಈ ಚೀಲವನ್ನು ಮಾತ್ರ ಕೇಳಬೇಡಿ. ಹಾಗೆ ಹೇಳಿದಾಗ ಗೋವಿಂದು ನಾಗರಾಜು ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡ್ರು. ಕಳ್ಳರು ಆ ಕೈಚೀಲದಲ್ಲಿ ಏನೋ ಬೆಲೆ ಬಾಳುವ ವಸ್ತು ಇದೆ ಅಂದುಕೊಂಡು, ಏ, ಮೊದ್ಲು ಕೈಯಲ್ಲಿರುವ ಚೀಲವನ್ನು ಕೊಡು, ನಿನ್ನ ಬಿಟ್ಬಿಡ್ತೀವಿ. ಹಾಗೆ ಹೇಳಿದಾಗ ಸುಧಾಕರ್ ಅಲ್ಲಿಂದ ಓಡಲಾರಂಭಿಸಿದ. ಕಳ್ಳರು ಅವನ ಹಿಂದೆ ಓಡ್ತಾ ಬಂದ್ರು. ಸುಧಾಕರ್ ಓಡಿ ಓಡಿ ನದಿ ಹತ್ರ ಬಂದ. ನದಿಯಲ್ಲಿ ಆ ಚೀಲವನ್ನು ಬಿಸಾಕಿದ. ಅದನ್ನು ನೋಡಿದ ಕಳ್ಳರು ಆ ನೀರಿಗೆ ಹಾರಿ ಆ ಚೀಲವನ್ನು ಹುಡುಕ್ತಾ ಇದ್ರು. ಹಾಗೆ ಆ ನೀರಲ್ಲಿ ಕೊಚ್ಚಿಕೊಂಡು ಹೋದ್ರು. ಇವರು ಸರಿಯಾದ ಮುಟ್ಟಾಳರು ಹಾಗೆ ಅಂತ ಅಂದುಕೊಂಡು ಮೇಕೆಗಳನ್ನ ಕರ್ಕೊಂಬಂದು ಅವುಗಳ ಕೊಟ್ಟಿಗೆಯಲ್ಲಿ ಕಟ್ಟಿ ಆ ನಂತರ ಮನೆಗೆ ಬಂದ. ಅಲ್ಲಿ ನಡೆದ ವಿಚಾರವನ್ನು ತಾತಯ್ಯ ಹೆಂಡತಿಯ ಬಳಿ ಹೇಳಿದ. ಅವರಿಬ್ಬರು ಅವನನ್ನು ಮೆಚ್ಚಿಕೊಂಡ್ರು. ಹೀಗೆ ಸುಧಾಕರ್ ಅವನ ಬುದ್ಧಿವಂತಿಕೆಯಿಂದ ಮೇಕೆಗಳನ್ನು ಮೇಯಿಸ್ತಾ ಇದ್ದ. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ. ನೋಡ್ದಮ್ಮ ಸೊಸೆ, ಅಂಟು ಕಾಯಿಲೆ ಅಂತ ಹೇಳಿದ ತಕ್ಷಣ ಈ ಸಂಬಂಧಿಕರು ಹೇಗೆ ಓಡೋಗ್ಬಿಟ್ರು ಅಂತ. ಹೌದತ್ತೆ, ಅಂಟು ಕಾಯಿಲೆ ಅಂದ್ರೆ ಎಲ್ರಿಗೂ ಭಯ ತಾನೇ. ಹೀಗೆ ಅತ್ತೆ ಸೊಸೆ ಮಾತಾಡ್ತಾ ಇದ್ದಾಗ ಸುಧಾಕರ್ ಅಲ್ಲಿಗೆ ಬಂದ.
ಹಬ್ಬೋ, ನೀವು ಸಾಧಾರಣವಾದ ಅತ್ತೆ ಸೊಸೆಯಲ್ಲ, ಜಾನಕಿ ಸಾವಿತ್ರಿಯಂಗೆ ನಟನೆ ಮಾಡುವಂತಹ ಅತ್ತೆ ಸೊಸೆ. ಸಾಕು ರೀ, ಬಾಯಿ ಮುಚ್ಚಿ, ನಿಮ್ಗೇನ್ ಗೊತ್ತು? ಹೌದು ಸಾವಿತ್ರಿ, ನೀವು ನಟನೆ ಮಾಡುವುದು ಮಾತ್ರವಲ್ಲದೆ ನನ್ನ ಕೈಯಲ್ಲೂ ಕೂಡ ಮಾಡಿಸಿದ್ರಲ್ವಾ, ಅದೇ ದೊಡ್ಡ ವಿಚಾರ. ರೀ, ನನ್ನ ಹೊಗಳಿದೆಲ್ಲ ಸಾಕು, ನನಗೆ ಉಪ್ಸಾರು ತಿನ್ಬೇಕು ಅಂತ ತುಂಬಾ ಆಸೆ ಆಗ್ತಿದೆ. ನೀವು ಚೆನ್ನಾಗಿ ಮಾಡ್ತೀರಲ್ವಾ, ಮಾಡಿಕೊಡಿ. ಹೌದು ಸುಧಾಕರು, ನೀನು ಚೆನ್ನಾಗಿ ಮಾಡ್ತೀಯಲ್ವಾ? ಅಡಿಗೆ ಮಾಡಿ ಮಾಡಿ ನಮಗೂ ಸುಸ್ತಾಗಿದೆ, ಇವತ್ ನೀನ್ ಮಾಡ್ಕೊಡ್ತೀಯಾ? ಅಮ್ಮ, ನೀವಿಬ್ರು ಇಷ್ಟು ಕೇಳುವಾಗ ನಾನು ಮಾಡಿಕೊಡದೇ ಇರ್ತೀನಾ? ಹಾಗೆಂತೇಳಿ ಸುಧಾಕರ್ ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡಲಾರಂಭಿಸಿದ. ಅಡುಗೆ ಮಾಡುವ ವಾಸನೆ ಮನೆ ತುಂಬಾ ಹರಡಿತ್ತು. ಹಬ್ಬಾ ಅತ್ತೆ, ನಿಮ್ ಮಗ ಮಾಡುವಂತ ಸಾರು ಎಷ್ಟೊಂದು ರುಚಿಯಾಗಿದೆ. ಅಮ್ಮ ವೈದೇಹಿ, ಅವನಿಗೆ ಅಡಿಗೆ ಮಾಡ್ಲಿಕ್ಕೆ ಕಲ್ಸ್ಕೊಟ್ಟಿದ್ದೆ ನಾನು, ಆದ್ರೆ ಅವನು ನನಗಿಂತ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾ ಇದ್ದಾನೆ. ಅಮ್ಮ ವೈದೇಹಿ, ಬನ್ನಿ, ಬಿಸಿ ಬಿಸಿ ಅಡಿಗೆ ರೆಡಿಯಾಗಿದೆ, ಬಂದು ಇಬ್ರು ಊಟ ಮಾಡಿ. ಆ ಬರ್ತಾ ಇದ್ದೀವಿ ಕಣೋ. ವೈದೇಹಿ ಗಂಡ ಮಾಡಿದ ಅಡುಗೆಯನ್ನು ರುಚಿ ನೋಡಿ, ಹಬ್ಬಾ ರೀ, ನೀವು ಮಾತ್ರ ಅಡಿಗೆ ಪೈಪೋಟಿಗೆ ಹೋದ್ರೆ ನಿಮಗೆ ಮೊದಲನೇ ಸ್ಥಾನ ಬರೋದು, ಅಷ್ಟು ಚೆನ್ನಾಗಿ ಅಡಿಗೆ ಮಾಡಿದೀರಾ. ನಿಜಾನೇ ವೈದೇಹಿ, ನನ್ ಮಗನ ಕೈ ರುಚಿ ಅಡಿಗೆನ ಏನು ಅಂತ ತಿಳ್ಕೊಂಡೆ. ಅಯ್ಯಯ್ಯೋ ಸಾಕಪ್ಪ ಸಾಕು, ನೀವು ತುಂಬಾನೇ ಹೊಗಳ್ತಾ ಇದ್ದೀರಾ. ನಿಮ್ಮ ಹೊಗಳಿಕೆನ ನೋಡುವಾಗ ಪ್ರತಿದಿನ ನಾನೇ ಅಡ್ಗೆ ಮಾಡ್ಬೇಕಾ? ಅಯ್ಯಯ್ಯೋ, ಪ್ರತಿದಿನ ಏನು ಬೇಡ ರೀ, ಯಾವಾಗ್ಲಾದ್ರೂ ಒಂದಿನ ಮಾಡಿಕೊಟ್ರೆ ಸಾಕು. ಹೀಗೆ 2-3 ದಿನ ಕಳೆಯಿತು. ಹರಡುವ ಕಾಯಿಲೆ ಅಂತ ವಿಷಯ ಗೊತ್ತಾಗಿ ಅಲ್ಲಿಂದ ಹೋದ ಅಂಜಲಿಗೂ ಮುದುಕಿಗೂ ಒಂದು ಸಂದೇಹ ಬಂತು. ನನಗೆ ಯಾಕೋ ಆ ಶಾರದನ್ ಮೇಲೆ ತುಂಬಾನೇ ಸಂದೇಹ ಬರ್ತಿದೆ. ಹೌದು ಅಜ್ಜಿ, ನನಗೂ ಕೂಡ. ಹೌದು, ಅಂಟು ರೋಗ ಅಂತ ನಮ್ನ ಮನೆಯಿಂದ ಆಚೆ ಕಳಿಸ್ಬಿಟ್ರಲ್ವಾ? ಅಂಟು ರೋಗ ಆಗಿದ್ರೆ ಇಷ್ಟೊತ್ತಿಗೂ ನಮಗೂ ಬರ್ಬೇಕಾಗಿತ್ತಲ್ವಾ? ಹೌದು ಅಜ್ಜಿ. ಸರಿ, ಇವತ್ತೇ ನಾವು ಆ ಶಾರದನ ಮನೆಗೆ ಹೋಗೋಣ. ಈ ಸಲ ನಾವು ಯಾರು ಅಂತ ಅವರಿಗೆ ತೋರಿಸ್ಬೇಕು. ಹೌದು ಅಜ್ಜಿ, ಈ ಸಲ ಅವರು ಎಷ್ಟೇ ನಾಟಕ ಮಾಡಿದ್ರೂ ನಾವು ನಂಬ್ಲೇಬಾರ್ದು. ಸರಿ, ಹಾಗಾದ್ರೆ ನಾವು ಇವತ್ತೇ ಹೊರಡೋಣ. ವಿನೋದ್ ಜೊತೆ ವಿಷಯವನ್ನು ಹೇಳು. ಹಾಗೆ ಅಂತ ಹೇಳಿದಾಗ ವಿನೋದ್ ಕೂಡ ಅಲ್ಲಿಗೆ ಬಂದ. ಹೀಗೆ ಅವರು 3 ಜನ ಶಾರದನ ಮನೆಗೆ ಹೊರಟ್ರು. ಹೊರಟು ಸ್ವಲ್ಪ ಸಮಯದಲ್ಲೇ ಅವರ ಬಾಗಿಲನ್ನು ತಟ್ಟುತ್ತಾ ಇದ್ರು. ಆಗಷ್ಟೇ ಶಾರದಮ್ಮ ನಿಂಬೆ ಹಣ್ಣಿನ ಚಿತ್ರಾನ್ನ ಮಾಡಿ ತಿನ್ನಲು ಸಿದ್ಧವಾಗಿದ್ರು. ಆ ಶಬ್ದವನ್ನು ಕೇಳಿ, ಅರೆ ಯಾರಾಗಿರ್ಬೋದು? ಅಯ್ಯಯ್ಯೋ, ಆ ಓದವರು ಮತ್ತೆ ಬಂದ್ಬಿಟ್ರಾ ಏನೋ ಹಾಗೆ ಅಂತ ಆಲೋಚನೆ ಮಾಡುತ್ತಾ ನಿಧಾನವಾಗಿ ಬಾಗಿಲನ್ನು ತೆರೆದು ಆಶ್ಚರ್ಯಪಟ್ಲು. ನನ್ನ ಅನುಮಾನ ನಿಜ ಆಗ್ಬಿಡ್ತು, ಮತ್ತೆ ಬಂದ್ಬಿಟ್ರಲ್ಲ. ಏನಮ್ಮ ಶಾರದಾ, ನಿನ್ನ ಆರೋಗ್ಯ ಹೇಗಿದೆ? ಏನು ಅಂತ ಹೇಳದತ್ತೆ, ಒಂದೇ ವಾಂತಿ ಬೇದಿ ಆಗ್ತಾ ಇದೆ. ಅತ್ತೆ, ನಾವು ನಮ್ಮ ಊರಿಗೆ ಹೋದ್ವಾ, ಅಲ್ಲಿ ನಮಗೆ ಬಂದ ಕಾಯಿಲೆ ಯಾರಿಗಾದ್ರೂ ಅಂಟ್ಕೋಬೋದು ಅಂತ ನಾವು ಮತ್ತೆ ನಿಮ್ಮ ಮನೆಗೆ ತಿರುಗಿ ಬಂದ್ಬಿಟ್ಟು. ಹೌದಾ, ಒಳ್ಳೆ ಕೆಲ್ಸ ಮಾಡಿದ್ರಿ, ಸರಿ ಬನ್ನಿ ಒಳಗಡೆ. ಹಾಗೆ ಅಂತ ಅವರನ್ನು ಒಳಗೆ ಕರ್ಕೊಂಬಂದ್ರು. ಒಳಗೆ ಬಂದ ತಕ್ಷಣ ಘಮಘಮನ ವಾಸನೆ ನೋಡಿ, ದೊಡ್ಡಮ್ಮ, ಏನೋ ಘಮಘಮ ವಾಸನೆ ಬರ್ತಾ ಇದೆ, ಏನ್ ಮಾಡಿದ್ರಿ? ಅದಾ, ವೈದೇಹಿ ಕೇಳಿದ್ಲು ಅಂತ ಪುಳಿಯೋಗರೆ ಮಾಡ್ದೆ. ಪುಳಿಯೋಗರೆನಾ? ಅಯ್ಯೋ, ನಮ್ ತಾಯಿ ಕೂಡ ಹೇಳ್ತಾ ಇದ್ರು ನೀವು ತುಂಬಾ ಚೆನ್ನಾಗಿ ಪುಳಿಯೋಗರೆ ಮಾಡ್ತೀರಾ ಅಂತ. ದೊಡ್ಡಮ್ಮ, ವಾಸನೆಗೇನೆ ಹಸಿವಾಗ್ತಿದೆ, ಮೊದ್ಲು ಬಡಿಸಿ. ಆ ಸರಿ ಸರಿ ಬಡಿಸ್ತೀನಿ, ಬಂದು ಮೊದ್ಲು ಕೂತ್ಕೊಳ್ಳಿ ಹಾಗೆ ಅಂತ ಅವರಿಗೆಲ್ಲರಿಗೂ ಬಡಿಸಿದ್ರು. ಹೀಗೆ ಮೊತ್ತ ಪುಳಿಯೋಗರೆಯನ್ನು ಖಾಲಿ ಮಾಡಿದ್ರು. ಆವಾಗಷ್ಟೇ ನಗುತ್ತಾ ಹೊರಗಿಂದ ಗಂಡ ಹೆಂಡತಿ ಇಬ್ರು ಆಯಾಸವಾಗಿ ಮನೆಗೆ ಬಂದ್ರು. ವೈದೇಹಿ ಇವರನ್ನು ನೋಡಿದ ತಕ್ಷಣ ನಗುವನ್ನು ನಿಲ್ಲಿಸಿ ಆಶ್ಚರ್ಯದಿಂದ ನೋಡ್ತಾ ಇದ್ಲು. ಏನ್ರೋ, ಹೇಗಿದ್ದೀರಾ? ಆ ಅಜ್ಜಿ, ನಾವು ಚೆನ್ನಾಗಿದ್ದೀವಿ. ಹೌದು, ನೀವೇಗಿದ್ದೀರಾ? ಆ ನನಗೇನಪ್ಪ, ನಾನು ಆರಾಮವಾಗಿದ್ದೀನಿ. ಸರಿ ಕಣಪ್ಪ, ಹೊಟ್ಟೆ ತುಂಬ ತಿಂದ್ಬಿಟ್ಟೆ, ಹೋಗಿ ನಿದ್ರೆ ಮಾಡ್ತೀನಿ ಹಾಗೆ ಅಂತ ನಿದ್ರೆ ಮಾಡಲು ಹೋದ್ರು. ಅತ್ತೆ, ರಾಮೇಶ್ವರ ಹೋದ್ರೂ ಕೂಡ ಶನೀಶ್ವರ ಹೋಗಲ್ಲ ಅಂತ ಹೇಳ್ತಾರಲ್ವಾ? ಹೌದಮ್ಮ, ಇವರು ಏನೇ ಮಾಡಿದ್ರು ಮತ್ತೆ ಮತ್ತೆ ಬರ್ತಾ ಇದ್ದಾರೆ. ಅತ್ತೆ, ಇವರಿಗೆ ಈ ಸಲ ಏನಾದ್ರೂ ಒಂದು ಉಪಾಯ ಮಾಡ್ಲೇಬೇಕು. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಇಲ್ ನೋಡಮ್ಮ, ನಿನ್ನ ಕೈ ಮುಗ್ದು ಕೇಳ್ಕೊತೀನಿ, ಏನಾದ್ರೂ ಒಂದು ಉಪಾಯವನ್ನು ಮಾಡು. ಇಲ್ ನೋಡಮ್ಮ, ನೀನು ಮಾಡುವಂತಹ ಉಪಾಯದಲ್ಲಿ ಇವರು ಪದೇ ಪದೇ ಅಲ್ಲ, ಇನ್ ಮುಂದೆ ನಮ್ಮ ಮನೆ ಕಡೆ ಬಗ್ಗಿ ಕೂಡ ನೋಡ್ಬಾರ್ದು. ಸರಿ ಅತ್ತೆ, ಇವರು ನಿರಂತರವಾಗಿ ನಮ್ಮ ಮನೆ ಕಡೆ ಬರದ ಹಾಗೆ ಮಾಡ್ತೀನಿ ಹಾಗೆ ಅಂತ ಹೇಳಿ ಹೊರಟು ಹೋದ್ಲು. ಹೀಗೆ ಕೆಲವು ದಿನಗಳು ಕಳೆಯಿತು. ಅವರೆಲ್ಲರೂ ವೈದೇಹಿ ಜೊತೆ ಚೆನ್ನಾಗಿರುವ ಅಡಿಗೆಯನ್ನು ಮಾಡಿಸಿಕೊಂಡು ಹೊಟ್ಟೆ ತುಂಬಾ ತಿಂತಾ ಇದ್ರು. ಹೀಗಿರುವಾಗ ವೈದೇಹಿ, ಅಂಜಲಿ, ನಮ್ನ ನಿನ್ ಮನೆಗ್ ಕರ್ಕೊಂಡೋಗ್ತೀಯಾ? ಮದುವೆಯಾದ ದಿನದಲ್ಲಿ ಸಂಬಂಧಿಕರ ಮನೆಗೆ ನಾನು ಇದುವರೆಗೂ ಹೋಗ್ಲೇ ಇಲ್ಲ, ಅದಕ್ಕೆ ನಿಮ್ಮ ಮನೆಗೆ ಕರ್ಕೊಂಡೋಗ್ತೀಯಾ? ನಾನ್ ನಿಮ್ ಮನೆಗ್ ಬರ್ಬೋದಾ? ಆ ಖಂಡಿತ ಕರ್ಕೊಂಡೋಗ್ತೀನಿ, ಆದ್ರೆ ಅದು ಇವಾಗಲ್ಲ, ನಿಮ್ ಮನೆಯಿಂದ ಯಾವಾಗ ಹೋಗ್ತೀವೋ ಆವಾಗ. ಈ ಮಾತನ್ನೆಲ್ಲ ಅಜ್ಜಿ ಕೇಳ್ಕೊಳ್ತಾ ಇದ್ರು. ಏನ್ ಅಂಜಲಿ, ವೈದೇಹಿ ಅಷ್ಟೊಂದು ಕೇಳ್ತಾ ಇದ್ದಾಳೆ, ಮನೆಗ್ ಕರ್ಕೊಂಡೋಗು ಅಂತ ನೀನ್ ಆಗಲ್ಲ ಅಂತೀಯಾ? ಅಜ್ಜಿ, ನಾನು ಕರ್ಕೊಂಡೋಗೋದಿಲ್ಲ ಅಂತ ಹೇಳಲಿಲ್ಲ, ಕರ್ಕೊಂಡೋಗ್ತೀನಿ. ನಾನು ಇವ್ರ ಮನೆಯಿಂದ ನನ್ ಮನೆಗೆ ಹೋಗುವಾಗ ಕರ್ಕೊಂಡೋಗ್ತೀನಿ. ಅಜ್ಜಿ, ಏನಜ್ಜಿ ಇವಳು ಹೀಗೆ ಹೇಳ್ತಿದ್ದಾಳೆ, ನೀವಾದ್ರೂ ನಿಮ್ ಮನೆಗೆ ಕರ್ಕೊಂಡೋಗ್ತೀರಾ? ಮನೇಲಿ ಇದ್ದು ಇದ್ದು ತುಂಬಾ ಬೋರ್ ಆಗ್ತಿದೆ. ಆಗ ಅಜ್ಜಿ, ಅಯ್ಯಯ್ಯೋ, ಇವಳೇನಪ್ಪ ನನ್ ಮನೆಗೆ ಕಣ್ಣಾಕ್ತಿದ್ದಾಳೆ, ನನ್ ಮನೆಯಲ್ಲಿ ಇವ್ರು ಬಂದ್ ಸೇರ್ಕೊಂಡ್ರೆ ನಾನ್ ತಿನ್ಲಿಕ್ಕೆ ಎಲ್ಲಿಂದ ತರೋದು? ನನ್ ಜೊತೆನೆ ಹಣ ಇಲ್ದೆ ಹೀಗೆ ಸಂಬಂಧಿಕರ ಮನೆಯಲ್ಲಿ ಬಂದು ಕೂತ್ಕೊಂಡ್ ಕಾಲ ಕಳೀತಾ ಇದ್ದೀನಿ. ಹೇಗಾದ್ರೂ ಅಂಜಲಿ ಮನೆಗೆ ಕರ್ಕೊಂಡೋಗ್ಬಿಡ್ಬೇಕು. ಅಜ್ಜಿ, ಅಜ್ಜಿ, ಏನಜ್ಜಿ ನಾನ್ ಮಾತಾಡ್ತಾ ಇದ್ದೀನಿ, ನೀವೇನೋ ಆಲೋಚನೆ ಮಾಡ್ತಿದ್ದೀರಾ? ಹಾಗಲ್ಲಮ್ಮ, ನಮ್ಮನೆ ತುಂಬಾ ಚಿಕ್ಕದು, ಎಲ್ಲರಿಗೂ ಮಲ್ಕೊಳಕ್ಕೆ ಅಲ್ಲಿ ಆಗೋದಿಲ್ಲ, ಅದಕ್ಕೇನೆ. ಅಂಜಲಿ, ನಮ್ಮೆಲ್ಲರ್ನ ನಿನ್ ಮನೆಗೆ ಕರ್ಕೊಂಡೋಗಮ್ಮ, ಯಾಕಾಗಲ್ಲ ಅಂತೀಯ? ಅಯ್ಯೋ, ಈ ಮುದುಕಿದೇನು ಒಂದೇ ಗೋಳು, ಕರ್ಕೊಂಡೋಗೋದಿದ್ರೆ ಬಿಡೋದಿಲ್ಲ. ಆ ಸರಿ ವೈದೇಹಿ, ಎಲ್ಲರನ್ನ ಕರ್ಕೊಂಡೋಗ್ತೀನಿ, ಆದ್ರೆ ಒಂದು ಷರತ್ತು. ಷರತ್ತು ಇಲ್ಲ ಗಿರತ್ತು ಇಲ್ಲ, ಹೋಗೋಣ ಅಂದ್ಮೇಲೆ ಹೋಗ್ಲೇಬೇಕು. ಹೀಗೆ ಶಾರದಾ ಅಂಜಲಿ ಜೊತೆ ಹೇಳಿ ಆ ನಂತರ ತನ್ನ ಸೊಸೆ ಜೊತೆ ಹೀಗೆ ಹೇಳಿದ್ರು. ಇಲ್ ನೋಡಮ್ಮ, ನಿನ್ನ ಐಡಿಯಾನೇ ಐಡಿಯಾ. ಸರಿ, ಹೊರಟು ಅಂಜಲಿಯ ಮನೆಗೆ ಹೋಗೋಣ ಬಾ, ಬಟ್ಟೆಲ್ಲ ತೆಗ್ದಿಟ್ಕೋ. ಹಾಗೆ ಅಂತ ಬಟ್ಟೆಯನ್ನೆಲ್ಲ ತೆಗೆದುಕೊಂಡು ಅಂಜಲಿ ವಿನೋದ್ ಅವರ ಮನೆಗೆ ಹೋದ್ರು. ಅಂಜಲಿ, ನನಗೆ ಮಟನ್ ಸಾರು ರಾಗಿ ಮುದ್ದೆ ಬೇಕು. ಆ ಸರಿ ಅಕ್ಕ, ಮಾಡ್ಕೊಡ್ತೀನಿ ಹಾಗೆ ಅಂತ ಮನ್ಸೊಳಗೆ ಆಲೋಚನೆ ಮಾಡಿದ್ರು. ಇವಳಿಗೆ ಬಿಳಿಯನ್ನ ಮಾಡ್ಕೊಡ್ಲಿಕ್ಕೆ ಆಲೋಚನೆ ಮಾಡ್ತೀನಿ, ಇದರಲ್ಲಿ ಮಟನ್ ಸಾರಂತೆ ಮಟನ್ ಸಾರು. ಹೀಗೆ ಅಂಜಲಿ ಮನಸ್ಸೊಳಗೆ ಆಲೋಚನೆ ಮಾಡುತ್ತಾ ಅಡುಗೆ ಮನೆಯೊಳಗೆ ಅಡುಗೆ ಮಾಡ್ಲಿಕ್ಕೆ ಅಂತ ಹೊರಟ್ಲು. ಸ್ವಲ್ಪ ಸಮಯದಲ್ಲಿ ಅಡುಗೆ ಎಲ್ಲ ಮಾಡಿ ಮುಗಿಸಿತು. ಎಲ್ಲರೂ ಬಂದು ಕೂತ್ಕೊಂಡ್ರು. ಅಂಜಲಿ ಎಲ್ಲರಿಗೂ ಬಡಿಸಿದ್ಲು. ಇನ್ನು ಅಜ್ಜಿಯ ಬಗ್ಗೆ ಗೊತ್ತಿರತ್ತಾನೆ, ಎಲ್ಲೋದ್ರೂ ಪ್ಲೇಟ್ ಪ್ಲೇಟ್ ತಿಂತಾರೆ ಅಂತ ಅವರಿಗೆ ಸ್ವಲ್ಪನೇ ಬಡಿಸಿದ್ಲು. ಅಂಜಲಿ, ಅಡಿಗೆ ತುಂಬಾ ಚೆನ್ನಾಗಿ ಮಾಡಿದೀಯಾ, ಸಂಜೆಗೆ ಕೋಳಿ ಮಾಂಸ ಸಾರು ಮಾಡು. ಏನೋ ಕೋಳಿ ಮಾಂಸನಾ? ಅಯ್ಯೋ ಯಾಕಮ್ಮ ಹಾಗೆ ಬಬ್ಬಿ ಆಗ್ತಾ ಇದೀಯಾ, ಮಾಡಿಕೊಡಲ್ವಾ? ನಮಗೆ ಮಾಡಿಕೊಡದಿದ್ರು ಪರವಾಗಿಲ್ಲ, ಅಜ್ಜಿಗೋಸ್ಕರ ಆದ್ರೂ ಮಾಡ್ಲೇಬೇಕು. ಆ ಸರಿ ಅತ್ತೆ ಹಾಗೆ ಅಂತ ಅಂಜಲಿ ಮನಸ್ಸಿಲ್ಲದೆ ಹೇಳಿದ್ಲು. ಹೀಗೆ ಕೂತ್ಕೊಂಡು ಎಲ್ಲರೂ ಊಟ ಆದ ನಂತರ ಮಾತನಾಡ್ಕೊಂಡು ಆಮೇಲೆ ಎಲ್ಲರೂ ನಿಧಾನವಾಗಿ ಎದ್ದು ಅವರವರ ರೂಮಿಗೆ ಹೊರಟೋದ್ರು. ಆಗ ಅಂಜಲಿ ಹಸಿವಾಗಿ ಊಟ ಮಾಡೋಣ ಅಂತ ಬಂದು ನೋಡಿದ್ರೆ ಪಾತ್ರೆಯಲ್ಲಿ ಒಂದು ಕಾಳು ಊಟ ಕೂಡ ಇರ್ಲಿಲ್ಲ. ಅಯ್ಯೋ ದೇವ್ರೆ, ಇವರು ಒಂದಿನಕ್ಕೆ ನನ್ನ ಮನೇಲಿರುವಾಗ ನನ್ಗೆ ಇಷ್ಟೊಂದು ಹಣ ಖರ್ಚಾಗ್ತಾ ಇದೆ, ಇನ್ನು 2 ದಿನ ನನ್ನ ಮನೇಲಿ ಇರ್ತೀನಿ ಅಂತ ಹೇಳ್ತಿದ್ದಾರೆ, ಏನಾಗುತ್ತೋ ಏನೋ. ಹೀಗೆ 2-3 ದಿನಗಳು ಕಳೆಯಿತು. ಅಂಜಲಿಗೆ ಇಷ್ಟೊಂದು ಅಡಿಗೆ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಆದ್ರೆ ಶಾರದಾ ವೈದೇಹಿ ತುಂಬಾ ಸಂತೋಷವಾಗಿದ್ರು. ಅಜ್ಜಿ ಮಾತ್ರ ಯಾವಾಗ್ಲೂ ತಿನ್ನುತ್ತಾ ಮಲಗುತ್ತಾ ಅಂತ ಅಂಜಲಿ ಮನೆಯನ್ನು ತನ್ನ ಮನೆಯಾಗಿ ಬದಲಾಯಿಸಿಕೊಂಡ್ರು. ಇನ್ನು ಎಷ್ಟು ದಿನ ಅಂತ ಇವ್ರ ಮನೇಲಿರೋದು? ಒಂದು ದಿನ 2 ದಿನ ಅಂದ್ರೆ ಪರವಾಗಿಲ್ಲ, ಆದ್ರೆ ಒಂದು ವಾರ 2 ವಾರ ಅನ್ನೋದು ನನಗೆ ಯಾಕೋ ಇಷ್ಟ ಆಗ್ತಾ ಇಲ್ಲ ಅತ್ತೆ. ಹೌದಮ್ಮ, ನನಗೂ ಕೂಡ ತುಂಬಾ ಬೇಜಾರಾಗ್ತಾ ಇದೆ. ಅವರು ನಮ್ಮನೇಲಿ ಬಂದು ಈ ರೀತಿ ಮಾಡಿದ್ರು ಅಂತ ನಾವು ಅವ್ರ ಮನೆಗೆ ಬಂದು ಮಾಡೋದು ಸರಿ ಇಲ್ಲ ಅಲ್ವಾ? ಇಷ್ಟಕ್ಕೂ ಇಷ್ಟು ದಿನ ನಾವು ಪಟ್ಟ ಕಷ್ಟ ಅಂಜಲಿಗೆ ಅರ್ಥ ಆಗಿರುತ್ತೆ. ಹೌದತ್ತೆ, ನಾವು ಕೂಡ ನಾಳೆನೇ ಹೊರಟೋಗ್ಬಿಡ್ಬೇಕು. ಹೀಗೆ ಅತ್ತೆ ಸೊಸೆ ಇಬ್ರು ಅಲ್ಲಿಂದ ಹೊರಟೋಗ್ಬೇಕು ಅಂತ ತೀರ್ಮಾನವನ್ನು ಮಾಡಿದ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕತೆಯೊಂದಿಗೆ ಪುನಃ ನೋಡೋಣ.